ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳಿದಿದ್ದೀನಿ. ಎಲ್ಲರಿಗೂ ಕ್ಷಮೆ ಇರಲಿ, ಲೇಟಾಗಿ ವಿಡಿಯೋ ಆಗ್ತಾಯಿರೋದು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ಇವತ್ತು ಸಂಡೇ ನಾನು ಈ ಥರ ರಂಗೋಲಿ ಹಾಕಿದ್ದೀನಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ತುಳಸಿ ಕಟ್ಟಿ ಕೂಡ ಮುಂದೆ ಹಾಕಿದ್ದೀನಿ. ಬನ್ನಿ, ಇವಾಗ 8:30 ಆಯಿತು. ನಾನು ಕೂಡ ರೆಡಿ ಆದೆ, ಪಾಪುನೂ ಕೂಡ ರೆಡಿ ಮಾಡ್ತೀವಿ. ಔಟ್ಸೈಡ್ ಹೋಗಬೇಕು, ಇವತ್ತು ಸಂಡೇ ಅಲ್ವಾ, ಹುಣ್ಣಿಮೆ ಕೂಡ ಇದೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ನೋಡಿ, ಬಸ್ಸಲ್ಲಿ ಕೂಡ ಹತ್ತಿದ್ವಿ. ನೋಡಿ, ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಪಾಪು ಸುಮ್ಮನೆ ಕೂರ್ತಾ ಇರಲಿಲ್ಲ, ಬಸ್ ನೋಡಿ ಎಲ್ಲ ಇದು ಮಾಡ್ತಾಯಿದ್ಲು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ಬನ್ನಿ, ನಾವಿವಾಗ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ದೇವಸ್ಥಾನದ ಹೊರಗೆ ಈ ಥರ ಇದೆ. ಇದು ಯಾವ ದೇವಸ್ಥಾನ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಅಲ್ಲಿ ಬನಶಂಕರಿ ಅಂತ ಕೂಡ ಇದೆ. ಆ ದೇವಸ್ಥಾನಕ್ಕೆ ಬಂದಿದ್ದೀನಿ, ತುಂಬ ಸಲ ಬಂದಿದ್ದೀನಿ. ಇವತ್ತು ಹುಣ್ಣಿಮೆ ಇತ್ತಲ್ಲ, ಹಾಗಾಗಿ ಪಾಪು ಕರ್ಕೊಂಬಂದಿದ್ನಲ್ವ, ಬಂದಿದ್ವಿ. ನೋಡಿ, ಇವಾಗ ನೋಡಿ ದೇವಸ್ಥಾನ ಹೊರಗೆ ಈ ಥರ ಇದೆ ನೋಡಿ ಇದು. ನೋಡಿ, ಬನ್ನಿ ಒಳಗೆ ಹೋಗೋಣ. ತುಂಬ ಶಕ್ತಿಶಾಲಿ ಅಮ್ಮನ ಗುಡಿ ಇದು. ಬಂದು ಹೋಗಿಲ್ಲ ಅಂದರೆ ಒಂದು ಸಲ ಬಂದೋಗಿ. ನೋಡಿ, ನಾವು ಒಳಗೆ ಹೋಗೋಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಒಳಗೆ ಹೋಗ್ತಾ ಇದ್ದೀವಿ. ಒಳಗಡೆ ಕ್ಯಾಮ್ರಾ ಅಲವ್ ಇಲ್ಲ, ಹೋಗಿ ಬಂದ್ವಿ. ನೋಡಿ, ಪಕ್ಕದಲ್ಲಿ ಇದು ದೀಪ ಅದನ್ನು ಹಚ್ತಾರೆ ಅಲ್ಲಿದು. ನೋಡಿ, ನಮ್ಮ ಚಿನಿಮಾ, ನಾವು ಆ ಕಡೆಯಿಂದ ಬಂದಮೇಲೆ ಈ ಕಡೆ ಕೂರನ ಅಂತ ಬಂದ್ವಿ. ನಮ್ಮ ಚಿನಿಮಾ ನೋಡಿ ಯಾವ ಥರ ಆಡ್ತಾ ಇದ್ದಾಳೆ. ಅವಳಿಗಂತೂ ತುಂಬ ಖುಷಿಯಾಗಿತ್ತು, ನನಗೂ ತುಂಬ ಹ್ಯಾಪಿಯಾಗಿತ್ತು. ಯಾಕೆಂದರೆ ನನ್ನ ಮಗಳು ಆಟ ಆಡ್ತಾ ಇದ್ಲಲ್ಲ, ಅದು ನೋಡ್ತಾನೆ ತುಂಬ ಖುಷಿ ಆಯಿತು ನನಗೆ. ನೋಡಿ, ಮಕ್ಕಳೆಲ್ಲ ಆಡ್ತಾಯಿದ್ದಾರೆ, ಅವಳಿಗೂ ತುಂಬ ಖುಷಿ ಆಯಿತು. ತುಂಬ ಹೊತ್ತು ನಾವು ಇಲ್ಲೇ ಸ್ಪೆಂಡ್ ಮಾಡಿದ್ವಿ ಟೈಮು. ನೋಡಿ, ನಮ್ಮ ಮಗಳು ಕೂಡ ಆಡ್ತಾಯಿದ್ದಾಳೆ, ಪಕ್ಕದಲ್ಲಿ ಒಂದು ಪಾಪು ಕೂಡ ಆಡ್ತಾಯಿದೆ. ನೋಡಿ, ಇವಾಗ ಒಂದು 2 ಅವರ್ ಆಡಿಸ್ಬಿಟ್ಟು ಪ್ರಸಾದಕ್ಕೆ ಹೋಗ್ತಾಯಿದ್ದೀವಿ. ನೋಡಿ, 2 ತಟ್ಟೆ ತಗೊಂಡೆ ನಾನು. ನಮ್ಮ ಮನೆಯವರು ಹಿಂದೆ ವಿಡಿಯೋ ಮಾಡ್ತಾಯಿದ್ರು, ಹಾಗಾಗಿ.
ಬನ್ನಿ ಇವಾಗ ಪ್ರಸಾದ ಮುಗಿಸ್ಕೊಂಡು ಪ್ರದಕ್ಷಿಣೆ ಹಾಕ್ಸೋಣ ಅಂತ ಈ ಕಡೆ ಬಂದ್ವಿ. ನೋಡಿ, ನಾನು ನನ್ನ ಮಗಳು ನಡ್ಕೊತ ಬರ್ತಾಯಿದ್ವಿ. ಆವಾಗ ನಮ್ಮ ಮನೆಯವರು ವೀಡಿಯೋ ಮಾಡಿದ್ರು ಇದನ್ನು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವಂತೂ ಫ್ರೀ ಇದ್ದಾಗೆಲ್ಲ ಈ ಕಡೆ ಬಂದೇ ಬರ್ತೀವಿ. ಯಾರೆಲ್ಲ ಬಂದಿರ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ಶಕ್ತಿಶಾಲಿ ಅಮ್ಮನ ಗುಡಿ. ನೋಡಿ, ಅಲ್ಲಿ ಮುಗಿಸ್ಕೊಂಡು ನಾವು ಮೆಟ್ರೋದಲ್ಲಿ ಹೋಗೋಣ ಅಂತ ಲಿಫ್ಟಲ್ಲಿ ಬಂದ್ವಿ. ನೋಡಿ, ನಾವು ಜಯನಗರಕ್ಕೆ ಹೋಗಬೇಕು ಅಂದು. ನೋಡಿ, ಈ ಥರ ಇದೆ ಇದು ಮೆಟ್ರೋ. ನೋಡಿ, ಟಿಕೆಟ್ ಕೂಡ ತಗೊಂಡು ಲಿಫ್ಟಲ್ಲಿ ಹೋಗಬೇಕು ಅಂದು ಬಂದ್ವಿ. ನನ್ನ ಮಗಳು ಬಂದಿದ್ಲಲ್ವ, ಹಾಗಾಗಿ ಫಸ್ಟ್ ಟೈಮು ಹೋಗ್ತಾಯಿದ್ದೀವಿ ಮೆಟ್ರೋದಲ್ಲಿ. ನೋಡಿ, ಇದು ಲಾಸ್ಟಲ್ಲಿ. ನೋಡಿ, ನನ್ನ ಮಗಳು ಇಲ್ಲಿ ನಿಂತು ಇದನ್ನು ಮಾಡ್ತಾಯಿದ್ಲು, ಹಾಗೆ ವಿಡಿಯೋ ಮಾಡಿದರು ನಮ್ಮ ಹಸ್ಬೆಂಡು. ನೋಡಿ, ಇದು ಲಾಸ್ಟಲ್ಲಿ ಕಾಯಿನ್ ಹಾಕಿ ಹೊರಗೆ ಬರೋದಿರುತ್ತೆ ಅಲ್ಲಿ ಇದು. ನೋಡಿ, ಇವಾಗ ಹೊರಗೆ ಬಂದ್ವಿ. ನೆಕ್ಸ್ಟ್ ರೋಡ್ ಕ್ರಾಸ್ ಮಾಡಿದರೆ ಜಯನಗರ ಬರುತ್ತೆ. ನೋಡಿ, ಜಯನಗರದಿಂದ ಮೆಟ್ರೋದಿಂದ ಇಳಿದ ತಕ್ಷಣ ಒಂದು ಪಾರ್ಕ್ ಬರುತ್ತೆ ಇದು. ನೋಡಿ, ಎಷ್ಟು ಚೆನ್ನಾಗಿದೆ. ನಾವಲ್ಲಿ ನಮ್ಮ ಚಿನಿಮಾ ಕರ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ನೋಡಿ, ಚಿಕ್ಕ ಮಕ್ಕಳೆಲ್ಲ ತುಂಬ ಆಟ ಆಡ್ತಾಯಿದ್ರು. ನೋಡಿ, ನಾವು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು, ನೀಟಾಗಿ ಇಟ್ಟಿದ್ದಾರೆ ಪಾರ್ಕು. ತುಂಬ ಮಕ್ಕಳಂದರೆ ತುಂಬ ಮಕ್ಕಳು ಆಟ ಆಡ್ತಾಯಿದ್ರು. ನನ್ನ ಮಗಳನ್ನೂ ಸ್ವಲ್ಪ ಆಟ ಆಡ್ಸೋಣ, ಇದೇ ಫಸ್ಟ್ ಟೈಮ್ ನಾವು ಪಾಪುನ ಈ ಥರ ಪಾರ್ಕಲ್ಲಿ ಕರ್ಕೊಂಬಂದಿರೋದು. ನೋಡಿ, ಅವ್ರವ್ರ ಮಕ್ಕಳ ಜೊತೆಗೆ ತಂದೆ ತಾಯಿ ಎಷ್ಟು ಚೆನ್ನಾಗಿ ಬಂದಿದ್ದಾರೆ, ತುಂಬ ಖುಷಿಯಾಗುತ್ತೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಖುಷಿ ಆಯಿತು ನನ್ನ ಮಗಳು ಕರ್ಕೊಂಬಂದು. ನೋಡಿ, ಮಕ್ಕಳೆಲ್ಲ ಎಷ್ಟು ಜನ ಇದ್ದಾರೆ, ಆಡ್ತಾಯಿದ್ದಾರೆ, ಜೊತೇಲಿ ತಂದೆ ತಾಯಿ ಇದ್ದಾರೆ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಫಸ್ಟಿಗೆ ಅವಳು ಈ ಥರ ಆಡೋದ ಹತ್ತಿದ್ಲು, ತುಂಬ ಖುಷಿಯಾಗಿದ್ಲು ಅವಳು ಕೂಡ. ನೋಡಿ, ಆಡಿಸ್ತಾ ಇದ್ದೆ.
ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಈ ಥರ ಇಲ್ಲಿ ಇದು ಸೈಕಲ್, ಇದು ಪೆಟ್ಲ್ ತುಳಿಯೋದು. ನೋಡಿ ನನ್ನ ಹಿಂದೆ ಒಬ್ಬರು ಇದನ್ನು ಮಾಡ್ತಾಯಿದ್ರು ವರ್ಕೌಟು. ನೋಡಿ ಇಲ್ಲಿ ಜಾರಗುಂಡಿ ಇದೆ, ನನ್ನ ಮಗಳು ತುಂಬ ಇದು ಮಾಡ್ತಾಯಿದ್ಲು. ನೋಡಿ ಇಲ್ಲಿ ಕೂಡ ಈ ಥರ ಇತ್ತು, ನಿಂತ್ಕೊಂಡು ಈ ಥರ ರೌಂಡ್ ಹಾಕೋದು. ಚಿಕ್ಕ ಮಕ್ಕಳಿಗೆಲ್ಲ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿತ್ತು ಆಟ ಆಡ್ಸೋಕ್ಕೆ, ಕೂರೋಕ್ಕೆ. ನೋಡಿ ನೆಕ್ಸ್ಟ್ ಇದು ಈ ಥರ ಇತ್ತು ಗೊಂಬೆದು. ನೋಡಿ ನಮ್ಮ ಪಕ್ಕದಲ್ಲಿ ಒಂದು ಪಾಪು ಕೂಡ ಆಡ್ತಾಯಿತ್ತು, ಅವಳು ಇವಳು ನೋಡ್ಕೊಂಡು ಆಡ್ತಾಯಿದ್ಲು. ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು. ನೆಕ್ಸ್ಟು ಜೋವಾಲಿ ನೋಡಿ, ನಾನು ಕೂಡ ಫಸ್ಟು ಅವಳನ್ನ ಆಟ ಆಡಿಸಿದ್ವಿ, ನೆಕ್ಸ್ಟು ನಾನು ಆಟ ಆಡ್ತಾಯಿದ್ದೆ ಅವಳನ್ನ ಹತ್ತಿಸ್ಕೊಂಡು. ನೋಡಿ ನಾನಿದೇ ಫಸ್ಟ್ ಪಾರ್ಕಲ್ಲಿ ಈ ಥರ ಜೋವಾಲಿ ಇದು ಮಾಡಿದ್ದು. ನಮ್ಮ ಮನೇಲೆಲ್ಲ ಮನೆಯಲ್ಲೇ ಕಟ್ಟಿರ್ತಿದ್ವಿ. ನೋಡಿ ಅಲ್ಲಿ ಮುಗಿಸ್ಕೊಂಡು ಮುಂದೆ ಬಂದಮೇಲೆ ಇಲ್ಲಿ ಒಂದು ಹೋಟ್ಲ್ ಬಂತು, ಸೌತ್ ಇಂಡಿಯನ್ ಇದು ಹೋಟೆಲ್ಲು. ಫುಡ್ ಮಾತ್ರ ತುಂಬ ಚೆನ್ನಾಗಿತ್ತು. ನಮಗೂ ಹೊಟ್ಟೆ ಹಸಿವಾಗಿತ್ತು, 2 o'clock ಆಗಿತ್ತು. ನೋಡಿ ಪೂರಿ ಊಟ ತೊಗೊಂಡಿದ್ವಿ ನಾವು. ತುಂಬ ಪಲ್ಯವು ಪೂರಿ ತುಂಬ ಸಾಫ್ಟ್ ಅಂದರೆ ಸಾಫ್ಟು, ಚೆನ್ನಾಗಿತ್ತು ಊಟ ಮಾತ್ರ. ಇವಾಗ ಊಟ ಕೂಡ ಮುಗೀತು. ನೋಡಿ ಇವಾಗ ನಾವು ಊಟ ಮಾಡಿ ಕೆಳಗಡೆ ಇಳಿದ್ವಿ. ಇಲ್ಲಿ ಬಲೂನ್ಸು ನೋಡಿ ಈ ಥರ ಮಾಡಿಟ್ಟಿದ್ರು. ನಮ್ಮ ಚಿನ್ನಿಗೆ ತುಂಬ ಇಷ್ಟ ಆಗಿತ್ತು. ನೋಡಿ ಅವಳು ಯಾವ ಥರ ಮಾಡ್ತಾಯಿದ್ದಾಳೆ ಅಂತ ನೀವೇ ನೋಡ್ತಾ ಇದ್ದೀರಾ. ನೋಡಿ ಅಲ್ಲಿಂದ ಮುಂದೆ ಜಯನಗರ ಬಂದ್ವಿ, ಶಾಪಿಂಗ್ ಕೂಡ ಮಾಡಿದ್ವಿ. ನಾನು ಏನೇನು ತೊಗೊಂಡೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಒಂದು ಹ್ಯಾಂಡ್ ಬ್ಯಾಗ್ ಕೂಡ ತೊಗೊಂಡ್ವಿ. ನಮ್ಮ ಚಿನ್ನಿ ಬಗ್ಗೆ ಸ್ವಲ್ಪ ಕ್ಯಾಪ್ಸು ಅದೆಲ್ಲ ಆಟ ಆಡೋಕ್ಕೆ ಸಾಮಾನು ತೊಗೊಂಡ್ವಿ. ನೋಡಿ ಅಲ್ಲಿ ಜಯನಗರ ಎಲ್ಲ ಶಾಪಿಂಗ್ ಮುಗಿದ್ಮೇಲೆ ಲಾಸ್ಟಲ್ಲಿ 7:30 ಆಯಿತು. ಬಸವೇಶ್ವರ ಖಾನಾವಳಿ ಅಂತ ನೋಡಿ ತುಂಬ ಚೆನ್ನಾಗಿತ್ತು. ಹೋಗ್ತಾಯಿದ್ದೀವಿ ನೋಡಿ ನಾವು, ಇದೇ ಫಸ್ಟ್ ಟೈಮು. ಬನ್ನಿ ಯಾವ ಥರ ಇದೆ ಅಂತ ನೋಡೋಣ ಒಳಗಡೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಬನ್ನಿ ಒಳಗಡೆ ಈ ಥರ ಇದೆ ನೋಡಿ.
ನೋಡಿ, ಮುಂದೆ ಈ ಥರ ಇಟ್ಟಿದ್ದಾರೆ. ಅಂದರೆ ಒಂದರಲ್ಲಿ ಉಪ್ಪಿನಕಾಯಿ, ಚಟ್ನಿ, ಕುಚ್ಚಳಿನ ಪೌಡ್ರು, ಶೇಂಗಾ ಚಟ್ನಿ ಅದೆಲ್ಲ ವೆರೈಟಿ ಇಟ್ಟಿದ್ದಾರೆ. ಖಾರದ ಚಟ್ನಿ ಅದೆಲ್ಲ ಬಾಳೆದೆಲೆ ಕೂಡ ತಂದು ಹಾಕಿದರು. ನೋಡಿ, ನಮ್ಮ ಚಿನ್ನಿಮಗೆ ಕ್ಯಾಪ್ ಕೂಡ ತೊಗೊಂಡಿದ್ವಿ ತಲೆಗೆ ಹಾಕೋಕ್ಕೆ, ಅದನ್ನು ಹಾಕಿದೆ. ನೋಡಿ, ಇವಾಗ ಒಂದು ಹೋಳಿಗೆ ಮಾತ್ರ ಕೊಡ್ತಾರೆ, ಇನ್ನೆಲ್ಲ ಅನ್ಲಿಮಿಟೆಡ್ ಊಟ. ನೋಡಿ, ಊಟ ಯಾವ ಥರ ಇರುತ್ತೆ ಅಂದರೆ ಮದುವೆಯಲ್ಲಿ ಈ ಥರ ಇಷ್ಟೊಂದು ವೆರೈಟಿ ಕೊಡ್ತಾ ಇದ್ರೋ ಗೊತ್ತಿಲ್ಲ, ಅಷ್ಟೊಂದು ವೆರೈಟಿ ಫುಡ್ ಇದೆ. ನೋಡಿ, ಇಲ್ಲಿ ಸಾಯಿಬಾಬಂದು ಇದನ್ನ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿತ್ತು. ನಾನು ನನ್ನ ಮಗಳು ಕೂಡ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ನೋಡಿ, ಊಟ ಕೂಡ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಜಯನಗರಕ್ಕೆ ಬಂದರೆ ಅಲ್ಲಿ ಹೋಗಿ ಬನ್ನಿ. ಬಸವೇಶ್ವರ ಖಾನಾವಳಿ ಬಸ್ ಸ್ಟ್ಯಾಂಡ್ ನಿಯರೇ ಇದೆ ಅದು. ನೋಡಿ, ನಾವು ಔಟ್ಸೈಡ್ ಬಂದ ತಕ್ಷಣ ಒಂದು ನಾಯಿ ಇತ್ತು. ನೋಡಿ ಯಾವ ಥರ ಇದೆ ಅಂತ. ಅಬ್ಬ, ನಮಗಂತೂ ತುಂಬ ಭಯ ಆಯಿತು ಅದನ್ನು ನೋಡಿ. ನಿಮ್ಮ ಮುಂದೆನೇ ಕಾಣಿಸ್ತಿದೆ ನೋಡಿ. ನೋಡಿ, ಲಾಸ್ಟಲ್ಲಿ ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗಬೇಕು. ಜೀವ ಹೋಗಬೇಕು ಒಂದು ಬಸ್ ಇದರಲ್ಲೇ ಸ್ಟಾಪ್ ಹತ್ರ ಬಂದ್ವಿ. ಜೀವನದಲ್ಲಿ ನಟಿಸಬೇಡ, ಏಕೆಂದರೆ ನಟನೆ ಒಮ್ಮೆ ಅಭ್ಯಾಸವಾದರೆ ಜೀವನ ಪೂರ್ತಿ ನಟಿಸುತ್ತಲೇ ಇರಬೇಕಾಗುತ್ತದೆ. ಜೀವನವೆಂದರೆ ಬಗೆಹರಿಸಬೇಕಾದ ಸಮಸ್ಯೆಯಲ್ಲ, ಅನುಭವಿಸಬೇಕಾದ ವಾಸ್ತವ. ನೋಡಿ, ನಾವು ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ನಮ್ಮ ಚಿನಿಮ ನಾವು. ತುಂಬ ಚೆನ್ನಾಗಿತ್ತು ಊಟ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಈ ದಿನ ಎಲ್ಲರಿಗೂ ಶುಭವಾಗಲಿ.